ಗೆಳೆಯರೇ, Tadbhavaಕ್ಕೆ ಸ್ವಾಗತ. ಚಂದನವನದ ಅಂಗಳದಲ್ಲಿ ಚಂದದ ಸಿನಿಮಾಗಳು ಸದ್ದು ಮಾಡಿ ಬೇರೆ ಚಿತ್ರರಂಗದವರಿಗೆ ಕಾಂಪಿಟೇಷನ್ ಕೊಟ್ಟು ಅಲ್ಲಿಯವರನ್ನೂ ಸಹ ಸೆಳೆದು ಕನ್ನಡ ಚಿತ್ರರಂಗದ ಕಡೆ ಮುಖ ಮಾಡುವಂತೆ ಮಾಡಿದ ನಮ್ಮ ಸ್ಯಾಂಡಲ್ವುಡ್ ಈಗ ವಿವಾದಗಳ ಸುಳಿಯಲ್ಲಿ ಸಿಲುಕಿ ನಜ್ಜುಗುಜ್ಜಾದ ಸ್ಥಿತಿಗೆ ತಲುಪಿದೆ. ಇವರು ನಮಗೆ ರೋಲ್ ಮಾಡೆಲ್, ಇವರ ಆದರ್ಶಗಳನ್ನು ನಾವು ಪಾಲಿಸಬೇಕು, ಇಂಥವರ ರೀತಿ ಬದುಕಬೇಕು, ಅವರ ಕಷ್ಟದ ದಿನಗಳನ್ನು ನಾವು ನೆನೆದು ಅವರಿಗೆ ಸಿಂಪತಿ ಕೊಟ್ಟು ಅವರಿವರ ಅಭಿಮಾನಿಗಳಾಗಿ ಬಿಡ್ತೀವಿ. ಆದರೆ ಆ ಸೆಲೆಬ್ರಿಟಿ ನಮ್ಮ ನಿರೀಕ್ಷೆಯನ್ನು ಮೀರಿ ಮಾಡುವ ಸಮಾಜಘಾತುಕ ಕೃತ್ಯಗಳನ್ನು ಸಮರ್ಥಿಸಿಕೊಳ್ಳುವಷ್ಟು ಮೌಢ್ಯ ಮತ್ತು ಅಂಧ ಅಭಿಮಾನಿಯಾಗಿ ಶರಣಾಗತಿಯಾಗುವುದು ಎಷ್ಟು ಸರಿ? ನೀನು ಏನು ಬೇಕಾದರೂ ಮಾಡೋ ಗುರು, ನಿನ್ನ ಜೊತೆ ನಾವಿದ್ದೇವೆ ಅನ್ನೋದೇನೋ ಸರಿ, ಆದರೆ ಏನು ಬೇಕಾದರೂ ಅಂದರೆ ಸಾಧನೆ, ಸ್ಫೂರ್ತಿದಾಯಕ ಕೆಲಸ ಇತ್ಯಾದಿ ಆಗಬೇಕೇ ವಿನಃ ಕೊಲೆ, ರೌಡಿಸಂ, ಬೆದರಿಕೆಗಳು ಇತ್ಯಾದಿ ಸಮಾಜಘಾತುಕ ಸ್ಥಿತಿಯನ್ನು ಹಾಳು ಮಾಡುವ ಕೃತ್ಯಗಳಿಗೆ ಸಪೋರ್ಟ್ ಮಾಡೋದು ಇದೆ ಅಲ್ವಾ, ಅದರಷ್ಟು ನೀಚ ಮನಸ್ಥಿತಿ ಇನ್ನೊಂದಿಲ್ಲ. ಇನ್ನು ವಿಷಯಕ್ಕೆ ಬರೋಣ. ಕನ್ನಡ ಚಿತ್ರರಂಗದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಸುದ್ದಿಯಲ್ಲಿರುವ ವಿಷಯಗಳೆಂದರೆ ಅವು ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಡೈವೋರ್ಸ್, ದೊಡ್ಮನೆಯಲ್ಲಿನ ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿ ಡೈವೋರ್ಸ್. ಬಹುದೊಡ್ಡ ಕೃತ್ಯವೆಂದರೆ ಅದುವೇ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮೇಲೆ ಕೇಳಿಬಂದಿರುವ murder case. ಹೀಗೆ ಕಳೆದ ನಾಲ್ಕು ವರ್ಷಗಳ ಹಿಂದೆ ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದ ಬಿಗ್ ಬಾಸ್ ಸ್ಪರ್ಧಿಗಳಾಗಿದ್ದ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ವೈವಾಹಿಕ ಜೀವನವನ್ನು ನಡೆಸಿದ್ದರು. ಆದರೆ ಈಗ ಇವರಿಬ್ಬರಿಗೂ ಹೊಂದಾಣಿಕೆಯ ಕೊರತೆಯಿಂದ ಪರಸ್ಪರ ಒಪ್ಪಿಗೆಯ ಮೇರೆಗೆ ಡೈವೋರ್ಸ್ ಪಡೆದಿದ್ದಾರೆ. ಇದು ಒಂದು ಕಡೆ. ಇನ್ನು ಕರ್ನಾಟಕದ ಜನರಿಗೆ ದೊಡ್ಡಮನೆ ಅಂದರೆ ನೆನಪಾಗೋದೇ ಡಾಕ್ಟರ್ ರಾಜ್ ಕುಟುಂಬ. ಅವರ ಬದುಕು ನಾಡಿನ ಜನರಿಗೆ ಆದರ್ಶ. ಅಂಥದ್ರಲ್ಲಿ ಅಲ್ಲಿಯ ಒಂದು ಜೋಡಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿ ದಂಪತಿಗಳು ಡೈವೋರ್ಸ್ ಪಡೆಯಲು ಮುಂದಾಗಿದ್ದಾರೆ. ಈ ವಿಷಯ ಡಾಕ್ಟರ್ ರಾಜ್ ಕುಟುಂಬ ಮತ್ತು ದೊಡ್ಡಮನೆ ಅಭಿಮಾನಿಗಳಲ್ಲಿ ಬೇಸರದ ಜೊತೆಗೆ ನೋವನ್ನೂ ಸಹ ಉಂಟು ಮಾಡಿದೆ. ಈ ಡೈವೋರ್ಸ್ಗೆ ಕಾರಣ ನೋಡೋದಾದ್ರೆ ಯುವ ರಾಜ್ಕುಮಾರ್ ಸಪ್ತಮಿಗೌಡ ಅವರೊಂದಿಗಿನ ಅಫೇರ್ ಎಂಬ ಕಾರಣವನ್ನು ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದು ಇನ್ನೊಂದು ಕಡೆ. ಈಗ ಸ್ಯಾಂಡಲ್ವುಡ್ಗೆ ಬಹುದೊಡ್ಡ ಪೆಟ್ಟು ಕೊಟ್ಟ ವಿಚಾರವೆಂದರೆ ಅದು ಬಾಕ್ಸ್ ಆಫೀಸ್ ಸುಲ್ತಾನ ಎಂದು ಕರೆಸಿಕೊಳ್ಳುವ D boss challenging star Darshan ಅವರ ಮೇಲೆ ಕೇಳಿಬಂದಿರುವ ಕಿಡ್ನಾಪ್, ಹಲ್ಲೆ ಹಾಗೂ ಮರ್ಡರ್ ಮತ್ತು ಸಾಕ್ಷಿನಾಶ ಎಂಬಂತಹ ಸಮಾಜಘಾತುಕ ಕೃತ್ಯಗಳ ಆರೋಪ. ಹೌದು ಸ್ನೇಹಿತರೆ, ದರ್ಶನ್ರ ಗೆಳತಿ ಪವಿತ್ರ ಗೌಡ ಅವರಿಗೆ ಸ್ವತಃ ದರ್ಶನ್ ಅಭಿಮಾನಿಯಾದ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಅವರು ಅಶ್ಲೀಲ ಕಮೆಂಟ್ ಅಥವಾ ಮೆಸೇಜ್ ಮಾಡಿದ್ದ ಎಂದು ಅವನನ್ನು ಚಿತ್ರದುರ್ಗದ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ ರಾಘು ಅವರ ಮೂಲಕ ಕಿಡ್ನಾಪ್ ಮಾಡಿಸಿ ಅಲ್ಲಿಂದ ರಾಜರಾಜೇಶ್ವರಿ ನಗರಕ್ಕೆ ಕರೆತಂದು ಅಲ್ಲಿಯ ಒಂದು ಗೋಡೌನ್ನಲ್ಲಿ ಆತನಿಗೆ ಚಿತ್ರಹಿಂಸೆ ಕೊಟ್ಟು ಸ್ವತಃ ದರ್ಶನ್ ಹಾಗೂ ಪವಿತ್ರ ಗೌಡರ ಸಮ್ಮುಖದಲ್ಲಿಯೇ ಹಲ್ಲೆ ಮಾಡಲಾಗಿದೆ. ಇನ್ಕ್ಲೂಡಿಂಗ್ ದರ್ಶನ್ ಸಹ ಈ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿ ಆತನ ಮರ್ಮಾಂಗಕ್ಕೆ ಒದ್ದ ಪರಿಣಾಮ ಆತನನ್ನು ಹತ್ಯೆ ಮಾಡಲಾಗಿದೆ.
ಬಳಿಕ ಬಾಡಿಯನ್ನು ಸುಮ್ಮನಹಳ್ಳಿ ಬಳಿಯ ಒಂದು ರಾಜಕಾಲುವೆಗೆ ಎಸೆದು ಆರೋಪಿಗಳು ಪರಾರಿಯಾಗಿದ್ದಾರೆ. ಈ ಘಟನೆ ನಡೆದಿದ್ದು ಶನಿವಾರ ಮಧ್ಯರಾತ್ರಿ. ಭಾನುವಾರ ಬೆಳಗ್ಗೆ ರಾಜಕಾಲುವೆ ಬಳಿ ಇರುವ ಸತ್ವ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ ಮೊದಲು ಈ ಬಾಡಿಯನ್ನು ನೋಡಿದ್ದಾನೆ. ನಾಯಿಗಳು ಈತನ ಶವವನ್ನು ಕಿತ್ತು ಎಳೆದಾಡುವುದನ್ನು ಕಂಡ security guard one one two ಅಂದರೆ ಪೊಲೀಸರಿಗೆ ವಿಷಯ ತಿಳಿಸಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಸೆಕ್ಯೂರಿಟಿ ಗಾರ್ಡ್ನಿಂದ ಕಂಪ್ಲೇಂಟ್ ಬರೆಸಿಕೊಂಡು ಯಾರು ಏನು ಅಂತ ವಿಚಾರ ಮಾಡೋ ಹೊತ್ತಿಗಾಗ್ಲೇ ಪೊಲೀಸ್ ಸ್ಟೇಷನ್ಗೆ ಬಂದು ಮೂರು ಜನ ಸರೆಂಡರ್ ಆಗಿದ್ದಾರೆ. ಹಣಕಾಸಿನ ವಿಚಾರವಾಗಿ ಕೊಲೆ ಮಾಡಿದ್ದೇವೆ ಅಂತ ಸುಳ್ಳು ಹೇಳಿಕೆ ನೀಡಿದ್ದ ಮೂರು ಜನರನ್ನು ಪೊಲೀಸರು ತಮ್ಮದೇ ಆದ ಶೈಲಿಯಲ್ಲಿ ವಿಚಾರಣೆ ಮಾಡಿದಾಗ ಅಲ್ಲಿಗೆ ತಿಳಿದು ಬಂದ ಹೆಸರು ನಟ ದರ್ಶನ್ ಹಾಗೂ ಪವಿತ್ರ ಗೌಡ. ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗಿ ತಲುಪಿತ್ತು. ನಟ ದರ್ಶನ್ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ತಂಗಿದ್ದರು. ಅಲ್ಲಿಯೇ ಅವರನ್ನು ಸೋಮವಾರ ವಶಕ್ಕೆ ಪಡೆದ ಪೊಲೀಸರು ವಿಚಾರಣೆಯನ್ನು ನಡೆಸಿದ್ದಾರೆ. ಈ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿ ಪವಿತ್ರ ಗೌಡ, ಎ ಟು ಆಗಿ ನಟ ದರ್ಶನ್ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಒಂದ್ ತಿಳ್ಕೊಳ್ಳಿ, ತಲೆ ಹಿಡಿಬೇಡ್ರಿ, ತಲೆ ಒಡಿಬೇಡ್ರಿ ಅಂತ ಸಿಕ್ಕ ಸಿಕ್ಕ ವೇದಿಕೆಯಲ್ಲೆಲ್ಲ ತಮ್ಮ ಅಭಿಮಾನಿಗಳಿಗೆ ಹೇಳುತ್ತಿದ್ದ ವ್ಯಕ್ತಿ ಈಗ ಮಾಡಿರುವುದು ತಲೆ ಒಡೆಯೋ ಕೆಲಸನೇ. ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.